ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Girish Periadka. ಇವತ್ತೇನು ಅಂತೇಳಿದರೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಇದು ಏನಕ್ಕೆ ಅಂತೇಳಿದರೆ ಯುಗಾದಿ ಬರ್ತಾ ಇದೆ, ಮರಳಿ ಮರಳಿ ಬರ್ತಾ ಇದೆ ಯುಗಾದಿ. ನಾನು ಯುಗಾದಿ ಸ್ಪೆಷಲಲ್ಲಿ ಅದರ ಇಂಪಾರ್ಟೆನ್ಸ್ ಏನು ಅಂತೇಳಿ ನಾನು ಇವತ್ತಿನ ಈ ತುಣುಕಲ್ಲಿ ಹೇಳ್ತಾ ಇರ್ತೀನಿ. ಒಂದನೇದು, ಯುಗಾದಿ ಎಲ್ಲರಿಗೂ ಒಂದು ಸುಂದರವಾದ ಹಬ್ಬ, ಅದು ಪ್ರಕೃತಿಯ ಹಬ್ಬ. ಬಿಸುವಿನಾಗೆ ಮತ್ತು ಪೊಂಗಲ್ನಾಗೆ ಬೇರೆ ಹಬ್ಬದಾಗೆ ಅಲ್ಲ ಇದು ಈ ಹಬ್ಬ. ಅದಕ್ಕೆ ಕಾರಣ ಏನು ಗೊತ್ತುಂಟಾ? ಅದಕ್ಕೆ ನಾನು ಹೇಳ್ತೇನೆ ಶಾರ್ಟಲ್ಲಿ, ಲೆಂತಿ ಲೆಂತಿ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾ ಇದೆ. ಹೊಸದಾದ ಯಾಕೆ ಪರಿಸರ ಚಿಗುರನ್ನು ಹೊಸತನವನ್ನು ಕೊಡುವ ಸಮಯವೇ ಯುಗಾದಿ. ಆ ಟೈಮ್ ಎಲ್ಲರಿಗೂ ಗೊತ್ತಿದೆ ಅದು. ಆದರೂ ನಾನು ಹೇಳ್ತೇನೆ ಏನಕ್ಕೆ ಆ ಥರ ಯುಗಾದಿ ಸ್ಪೆಷಲ್ ನಾವು ಆಚರಿಸಬೇಕು ಅಂತೇಳಿ. ಬಿಸುವನ್ನು ಮತ್ತು ಪೊಂಗಲನ್ನು ಬೇರೆ ಇದನ್ನೆಲ್ಲ ಬಿಟ್ಟು, ಯಾಕಂತೇಳಿ ಒಂದನೇದ್ದು ಯುಗಾದಿ ಎನ್ನುವುದು ಹೊಸ ವರ್ಷದ ಹಬ್ಬ, ಅದು ಎಲ್ಲರಿಗೂ ಗೊತ್ತಿದೆ. ಯಾಕಂತೇಳಿದ್ರೆ ಆ ಸಮಯದಲ್ಲೇ ಎಲ್ಲ ಪ್ರಕೃತಿಯು ತನ್ನ ಹೊಸತನ್ನು ಹಣ್ಣು ಹಂಪಲನ್ನೆಲ್ಲ ಕೊಡುವ ಸಮಯ. ಚಿಗುರೊಡೆಯದು ಸುಂದರವಾದ ಒಂದು ಪ್ರಕೃತಿಯನ್ನು ನೋಡುವ ಒಂದು ಖುಷಿಯೇ ಬೇರೆ ಇರ್ತದೆ ಯುಗಾದಿ ಟೈಮಲ್ಲಿ. ಅದಕ್ಕೆ ನೋಡಿ ಪ್ರವಾಸ ಎಲ್ಲ ಯುಗಾದಿ ಟೈಮಿಂದ ನಂತರನೇ ಶುರುವಾಗ್ತದೆ ನಿಮಗೆ, ಶಾಲೆ ಮಕ್ಕಳಿಗೆ ರಜೆ ಎಲ್ಲ ಸಿಕ್ಕಿ. ಆಮೇಲೆ ಎರಡನೇದು ಪ್ರಕೃತಿ ಉಂಟಲ್ಲ, ಗಿಡ ಹೂ ಮರ ಹಣ್ಣು ಕಾಯಿ ಹೊಸತನ್ನು ಪರಿಚಯಿಸುವ, ಹೊಸ ಹೂವನ್ನು ಹೊಸ ಫಲವನ್ನು ಕೊಡುವ ಸಮಯ ಆಗಿರ್ತದೆ ಯುಗಾದಿ. ಮೂರನೇದು ಏನಂತೇಳಿದ್ರೆ ಯುಗಾದಿ ದಿನವೇ ಒಂದೇ ದಿನದಲ್ಲಿ, ಇಡೀ ವರ್ಷದಲ್ಲಿ ಒಂದೇ ದಿನದಲ್ಲಿ, ಅದು ಕ್ರಿಸ್ಮಸ್ಸಿಗೆ ಅಲ್ಲ, ಬೇರೆ ಹಬ್ಬಕ್ಕೆ ಅಲ್ಲ, ಬಿಸುವಿಗೆ ಅಲ್ಲ, ಪೊಂಗಲಿಗೂ ಅಲ್ಲ, ಅದು ಒಂದೇ ದಿನ ಎಲ್ಲ ನಕ್ಷತ್ರಗಳು ಸಮಾಪ್ತಗೊಂಡು ಶುರುವಾಗುವ ದಿನ. ಎಲ್ಲ ನಕ್ಷತ್ರಗಳು, ಎಲ್ಲ ರಾಶಿಗಳು, ಎಲ್ಲ ಕರಣಗಳು ಮತ್ತು ವಿಷಗಳಿಗೆ, ಅಮೃತಗಳಿಗೆ, ಅದು ಇದು ಎಲ್ಲ ಮಾಸಗಳು ಸಮಾಪ್ತಿಯಾಗುವ ಆಗಿ ಸಮಯ ಒಂದು ಹೊಸತನವನ್ನು, ದಿನವನ್ನು ಸೂಚಿಸುವ ಒಂದು ಒಳ್ಳೆಯ, ಅಂದರೆ ಇಡೀ ದಿವಸ ಅದು ಅಕ್ಷಯ ಪಾತ್ರ ಥರ ಇರುವ ಒಂದು ದಿನ. ಅಂದರೆ ಯಾವ ಕೆಲಸ ಮಾಡಲಿಕ್ಕೂ ಒಳ್ಳೆಯ ದಿನ ಅಂತೇಳಿದರೆ, ಎಲ್ಲ ಮಾಸಗಳಲ್ಲೂ ಸಮಾಪ್ತಿಯಾಗಿ ಹೊಸ ಥರಲ್ಲಿ ಶುರುವಾಗುವ ಒಂದು ಹಬ್ಬ ಅದೇ ಯುಗಾದಿ ಆಗಿರ್ತದೆ ಗೆಳೆಯರೇ. ಹಾಗಂತೇಳಿ ವಿಶೇಷ ಅಂತೇಳಿದ್ರೆ ತುಂಬ ಯುಗಾದಿ ಅಂತೇಳಿದರೆ ನೋಡಿ, ನಮ್ಮ ಜೀವನವನ್ನು ರೆಪ್ರೆಸೆಂಟ್ ಮಾಡ್ತದೆ. ಅದು ಹೇಗೆ ಅಂತೇಳಿದರೆ ನೋಡಿ, ಯುಗಾದಿ ಯಾವಾಗಲೂ ಒಂದು ಸಮಯವೂ ಒಂದು ದಿನವೂ ಕರೆಕ್ಟಾಗಿ ಬರೋದಿಲ್ಲ. ಹಾಗೆ ಅದು ಯಾಕೆ ಬರೋದಿಲ್ಲ ಅಂತ ಈಗ ನೋಡಿ, ಕ್ಯಾಲೆಂಡರ್ ಪ್ರಕಾರ ನಾವು ಅದನ್ನು ಆಚರಿಸ್ತಿಲ್ಲ. ಆ್ಯಕ್ಚುಲಿ ನಾವು ಆಚರಿಸಬೇಕು ಯುಗಾದಿ ಪ್ರಕಾರ, ಪಂಚಾಂಗದ ಪ್ರಕಾರ. ಒಂದು ಮುಹೂರ್ತ ಇಡಬೇಕಾದ್ರೆ ಪಂಚಾಂಗದ ಪ್ರಕಾರ ನೋಡಬೇಕಾಗ್ತದೆ. ಯಾಕಂದರೆ ಯುಗಾದಿಯೇ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ಯುಗಾದಿ ಒಂದು ದಿವಸವೂ ಸರಿಯಾಗಿ ಬರೋದಿಲ್ಲ, ಒಂದು ವರ್ಷವೂ ಸರಿಯಾಗಿ ಬರೋದಿಲ್ಲ. ಒಂದು ಸಾರಿ ದಿವಸಗಳು ಜಾಸ್ತಿ ಆಗ್ತದೆ, ಒಂದು ಸಾರಿ ಒಂದೊಂದು ವರ್ಷದಲ್ಲಿ ದಿವಸಗಳು ಕಮ್ಮಿ ಆಗ್ತದೆ. ಅದು ಯಾಕೆ ಅಂತ ಹೇಳಿದ್ರೆ ನೋಡಿ, ಅದು ನಮ್ಮ ಜೀವನವನ್ನು ಡೈರೆಕ್ಟಾಗಿ ವ್ಯಕ್ತಪಡಿಸ್ತದೆ, ನಮ್ಮ ಜೀವನ ಹೀಗೆ ಇದೆ ಅಂತೇಳಿ. ಹೌದಲ್ಲ ಗೆಳೆಯರೆ? ನಮ್ಮ ಜೀವನ ನೋಡಿ, ಇವತ್ತಿದ್ದಾಗೆ ನಾಳೆ ಇರೋದು, ನಾಳೆ ಇರೋದಾಗೆ ನಾಳಿದ್ದು ಇರುವುದಿಲ್ಲ. ಹೊಸ ಹೊಸ ವರ್ಷ ವರ್ಷ ಹೋದಾಗೆ ಚೇಂಜ್ ಚೇಂಜ್ ಆಗ್ತಾ ಹೋಗ್ತದೆ. ಅದಲ್ವ ಗೆಳೆಯರೆ? ನಮಗೆ ಅರ್ಥ ಆಗಲಿಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯುಗಾದಿಯಂತೆ ಯುಗಾದಿಯ ಸುಂದರ ವರ್ಣ ಮಾಡಿದೆ ಅಂತೇಳಿದ್ರೆ ಇದು ಪರಿವರ್ತನೆಯ ಸಮಯ ಅಂತಲೇ. ನಮ್ಮನ್ನು ನಾವು ತಿದ್ದಿಕೊಳ್ಳುವ, ನಮ್ಮನ್ನು ಕೆಟ್ಟದನ್ನು ನಾಶ ಮಾಡಿ ಹೊಸತನ್ನು ಒಂದು ಮೈಗೂಡಿಸಿಕೊಳ್ಳುವ ಹೊಸತನ, ಹೊಸ ಖುಷಿಯನ್ನು, ಹೊಸ ಒಂದು ಜೋಶನ್ನು ವರ್ಷಕ್ಕೊಂದ್ಸರಿ ರಿಫ್ರೆಶ್ ಮಾಡುವ ಒಂದು ಸಮಯ ಯುಗಾದಿ ಆಗಿರ್ತದೆ ಅಂತ ಗೆಳೆಯರೇ ಈ ಕಾಲದಲ್ಲಿ ಸ್ಮರಿಸಬೇಕಾಗ್ತದೆ ಭಗವಂತನನ್ನು. ಯುಗಾದಿಯಲ್ಲಿ 311 ಗಳಿಗೆ ಇರ್ತದೆ. ಏನೇ ಕೆಲಸ ಮಾಡಿದರೂ ನಿಮಗೆ ಖುಷಿ ಆಗ್ತದೆ. ಯುಗಾದಿಯ ಮೊದಲು ಅಮಾವಾಸ್ಯೆ ಬರ್ತದೆ ನೋಡಿ. ಯಾಕಂತ ಹೇಳಿದರೆ ನೋಡಿ, ಯುಗಾದಿ ಅಂತೇಳಿದರೆ ದೀಪಾವಳಿ ಟೈಮಲ್ಲಿ ಕತ್ತಲಿನ ಬೆಳಕೆ, ಅದು ಓಕೆ. ಆದರೆ ನೋಡಿ, ದೀಪಾವಳಿ ಟೈಮಲ್ಲಿ ನಕ್ಷತ್ರ, ಕರ್ಣ, ಮಾಸ, ಅದು ಇದು ಎಲ್ಲ ಉಂಟಲ್ಲ, ನಮ್ಮ ಪ್ರಕೃತಿಗೆ ನಮಗೆ ಬೇಕಾದದ್ದೆಲ್ಲ ಚೇಂಜಸ್ ಆಗುವುದಿಲ್ಲ. ಈವನ್ ದೆಸೆಗಳು ಕೂಡ ಚೇಂಜಸ್ ಆಗೋದು ಯುಗಾದಿಯ ಸ್ಟೈಲಲ್ಲಿ. ನಿಮಗೆ ಶನಿ ದೆಸೆ ಆಗಿರ್ಬೋದು, ಬೇರೆ ದೆಸೆ ಎಲ್ಲ ಶುರುವಾಗೋದು ಯುಗಾದಿ ಟೈಮ್ ಯುಗಾದಿಯ ದಿನದಂದೇ. ಹಾಗಾಗಿ ನೋಡಿ, ಯುಗಾದಿ ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮನ್ನು ಕೊಂಡೊಯ್ಯುವ ಒಂದು ಹಬ್ಬ ಆಗಿರ್ತದೆ ಗೆಳೆಯರೆ ಅಂತ ಹೇಳ್ತಾ, ಯುಗಾದಿಯನ್ನು ಬೀಸುವನ್ನೆಲ್ಲ ಬಿಟ್ಟು ಆಚರಣೆ ಮಾಡೋದು. ಇದು ದೇವಸ್ಥಾನಗಳಲ್ಲೆಲ್ಲ ಯುಗಾದಿಯನ್ನು ಆಚರಣೆ ಮಾಡ್ತಾ ಇಲ್ಲ. ಅಂದರೆ ಅದು ಬೇರೆ ದವರ ಹಿಂದೂ ಹಬ್ಬ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಅಂದರೆ ಬ್ರಾಹ್ಮಣರ ಹಬ್ಬ ಅಲ್ಲ ಅಂತೇಳಿ ಎಲ್ಲ ದೇವಸ್ಥಾನಗಳಲ್ಲಿ ಈಗ ಬೀಸುವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂತೇಳಿದ್ರೆ ನಾನು ಅದು ಎಲ್ಲರಿಗೆ ಹೇಳ್ತಾ ಇರೋದು, ಬಿಸು ಅಲ್ಲ ನಮ್ಮ ಹಬ್ಬ ಯುಗಾದಿ ಅಂತ. ಅದು ಯಾಕೆ ಅಂತೇಳಿದ್ರೆ ನಾನು ವರ್ಣನೆ ಕೊಟ್ಟಿದ್ದೇನೆ. ಬಿಸುವಲ್ಲಿ ಏನು ಚೇಂಜಸ್ ಆಗೋದಿಲ್ಲ ಗೆಳೆಯರೆ. ಓನ್ಲಿ ಬಿಸುವ ಟೈಮಲ್ಲಿ ಏನು ಗೊತ್ತುಂಟಾ, ಬಿಸು ಬರೋದು 14ಕ್ಕೆ, ಸಂಕ್ರಾಂತಿ ಒಂದು ಸೂರ್ಯನ ಒಂದು ದಿನ ಮಾತ್ರ ಚೇಂಜ್ ಆಗ್ತದೆ ಹೊರತು ಬೇರೆ ಏನು ಚೇಂಜ್ ಆಗೋದಿಲ್ಲ. ಆದರೆ ಯುಗಾದಿಗೆ ಎಲ್ಲ ಪ್ರಕೃತಿಯೇ ಚೇಂಜ್ ಆಗಿರ್ತದೆ, ಹೊಸತನವನ್ನು ಕೊಡ್ತದೆ ಅಂತ ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೇಟಕ. ಜೈ ಶ್ರೀಕೃಷ್ಣಾಯ ನಮಃ.
Have you ever heard of this interesting Indian festival called Ugadi? Ugadi is a popular festival celebrated in South India. Also in Maharashtra and Goa, it is celebrated as Gudi Padwa. The term Ugadi is derived from two Sanskrit words. Yuga means age and Adi means beginning. This festival is celebrated to mark the beginning of the new year, as it believed that Lord Brahma created the universe on this day. Also, the coronation of Lord Ram was done on the day of Ugadi. The traditional Ugadi dish is called Ugadi Pachadi, which has six different tastes: sweet, sour, salty, bitter, tangy, and spicy. And this dish symbolizes the diverse experiences of life. Ugadi is also celebrated in other countries such as Mauritius and Indonesia, where there is a significant population of Indian origin. Ugadi is a festival that celebrates hope, happiness, and prosperity. It's a time for people to come together with their loved ones, exchange greetings and good wishes, and start afresh. Ugadi is not just a festival, but a celebration of life itself.